ಬೀದಿಯಲ್ಲಿ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರ ಹೊಡೆದಾಟ, ಬಟ್ಟೆ ಹರಿದು ಹೋಗುವ ಹಾಗೆ ಹೊಡೆದಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ದೊಡ್ಡಬಳ್ಳಾಪುರದ ಇಸಿ ಕಚೇರಿ ಬಳಿ ಈ ಗಲಾಟೆ ನಡೆದಿದೆ. ಸದಸ್ಯರು ರಾಜೀನಾಮೆ ನೀಡಲು ಬಂದಾಗ ಗಲಾಟೆ ನಡೆದಿದೆ. ನೆಲಮಂಗಲದ ಅರೆಬೊಮ್ಮನಹಳ್ಳಿ ಪಂಚಾಯಿತಿಯ ಸದಸ್ಯರು ಈ ರೀತಿಯಾದಂತಹ ಹೈಡ್ರಾಮವನ್ನು ನಡೆಸಿದ್ದಾರೆ. ಇಂದು ಎಸಿ ಕಚೇರಿಯಲ್ಲಿ ರಾಜೀನಾಮೆ ನೀಡಲು ತೀರ್ಮಾನ ಮಾಡಲಾಗಿತ್ತು. ಎಲ್ಲರೂ ಒಟ್ಟಿಗೆ ರಾಜೀನಾಮೆ ನೀಡಲು ನೆಲಮಂಗಲದಿಂದ ದೊಡ್ಡಬಳ್ಳಾಪುರಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು. ಈ ವೇಳೆ ಅಧ್ಯಕ್ಷ ರಾಜೀನಾಮೆ ನೀಡಲ್ಲ ಎಂದಾಗ ಇತರೆ ಸದಸ್ಯರು ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಅಧ್ಯಕ್ಷ ರಂಗಸ್ವಾಮಿ ಮೇಲೆ ಅವಿಶ್ವಾಸಕ್ಕೆ ಸದಸ್ಯರು ಮುಂದಾಗಿದ್ದಾರೆ. ದಲಿತ ಅಧ್ಯಕ್ಷ ಎಂಬ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಸಹ ಈ ಸಂದರ್ಭದಲ್ಲಿ ಕೇಳಿಬಂದಿದೆ. ಸದ್ಯ ಹಲ್ಲೆಗೆ ಒಳಗಾಗಿರುವ ವ್ಯಕ್ತಿ ಪೊಲೀಸ್ ಠಾಣೆಯಲ್ಲಿ ರಕ್ಷಣೆಯನ್ನ ಪಡ್ಕೊಂಡಿದ್ದಾರೆ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಈ ಘಟನೆ ಸಂಭವಿಸಿದೆ.
ಇಲ್ಲ ಇಲ್ಲ, ಬಿಡಲ್ಲ. ಕಂಪ್ಲೇಂಟ್ ಕೊಡ್ತೀನಿ ಇವತ್ತು.
ಇವ್ರು ಗೌಡ್ರು ಎಸ್ ಸಿ
ನಾನು ಅಲ್ಲ ಸರ್, ನಾನು ಅಲ್ಲ ಒಬ್ಬ ಅಧ್ಯಕ್ಷ. ಇಲ್ಲ ಬಿಡಲ್ಲ ಇಲ್ಲ, ಏ ಬಿಡಲ್ಲ ನೀನು, ಬಿಡಲ್ಲ ಬಿಡಲ್ಲ.
ಅಧ್ಯಕ್ಷ, ಪಂಚಾಯತ್ ಅಧ್ಯಕ್ಷ ಮೇಲೆ ಕೈ ಮಾಡ್ತಾರೆ. ವಿಡಿಯೋ ಮಾಡ್ತಾ ಇದ್ವಿ.
ಹೆಂಗ ಹೊಡೆದ ನೀನು? ಹೆಂಗ ಹೊಡೆದ? ಏ, ಒಂದು ಹೇಳ್ತೀನಿ, A C office A C office ಹತ್ರ ಕರ್ಕೊಂಬಂದು ನನ್ಗೆ ಹೊಡಿಸ್ತಾ ಇದೀಯಾ? ಹೇಳ್ತೀನಿ, ನಾನು ಎ ಸಿ ಆಫೀಸ್ ಹತ್ರ ಕರ್ಕೊಂಬಂದು ಇಲ್ಲ ಬಿಡಲ್ಲ. ಎ ಸಿ ಆಫೀಸ್ ಹತ್ರಕ್ಕೆ ಕರ್ಕೊಂಬಂದು ಬಟ್ಟೆ ಹಾಕಿ, ಇಲ್ಲ ಬಿಡಲ್ಲ, ನಾನ್ ಬಿಡಲ್ಲ ಅಣ್ಣ. ಇಲ್ಲ ನಾನ್ ಬಿಡಲ್ಲ, ನಾನ್ ಬಿಡಲ್ಲ. ಇಲ್ಲ, ಉಳಿಯ ಮಾಡೋಣ, ಉಳಿಯ ಮಾಡೋಣ ಸರ್. ಇಲ್ಲ ಇಲ್ಲ,
ಟೇಕಾ ಮುಚ್ಕೊಂಡ್ ಸುಮ್ಮನೆ.
ಎಲ್ಲಾರ್ದು ಬಿಡು, ಎಲ್ಲಾರ್ದು ಹಿಡಿಯ, ಎಲ್ಲಾರ್ದು ಹಿಡಿಯ, ಎಲ್ಲಾರ್ದು ಹಿಡಿಯ, ಎಲ್ಲಾರ್ದು ಹಿಡಿಯ.
ಏ ಸುಮ್ಮನೆ.
ಇಲ್ಲ ಇಲ್ಲ, ಇರೋಣ ಒಂದ್ ನಿಮಿಷ, ಬಿಡೋಣ ನಿನ್ ಕೈಯ, ಕೈ ಬಿಡೋಣ ನೀನು. ಇಲ್ಲ ಇರ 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 ಇರೋಣ. ನಾನು ಪಂಚಾಯತಿ ಅಧ್ಯಕ್ಷ, ಇವರು ನನ್ನ ಇಲ್ಲಿ ಕರ್ಕೊಂಬಂದು ಹೊಡಿತಾವ್ರೆ, ನನ್ ಕರ್ಕೊಂಬಂದು ಹೊಡಿತಾವ್ರೆ. ಇರು, ಸುಮ್ಮನೆ ಇದ್ದಂಗೆ.
ಏನ್
ನಾನೇನಾದ್ರೂ ಹೊಡೆದೇನ್ರಿ? ಏ ವಿಡಿಯೋ ಆಯ್ತಾ? ಆಯ್ತು, ವಿಡಿಯೋ ತೋರ್ಸಪ್ಪ. ಆಯ್ತು, ನಾನು ಫಸ್ಟ್ ಹೊಡೆದ.
ಇರ್ರಿ ಇರ್ರಿ, ಮಾತಾಡ್ಬೇಡಿ, ಇರ್ರಿ ಇರುವ.
ಕೈ ಮಾಡ ಸುಮ್ಮನೆ ಇರ್ತಾರ? ಒಬ್ರು ಹೇಳ್ದಾಗ ನೀವ್ ಹೇಳ್ದಾಗ ಕೇಳ್ತಾರೆ. ಬಿಡ್ರಿ. ನಾನು ಸುಮ್ಮನೆ ಬಂದಿದ್ದೆ ಬಾ ತಹಸೀಲ್ದಾರ್.
ನಾನು ಎತ್ತಿಗೆ ಕೈ ಏಟಾಗೈತೆ.
ಅದಲ್ಲ, ಅದು ಸಂಬಂಧ ಇರೋದ.
ಸರ್, ಇಲ್ಲ ಸರ್, ಇಲ್ಲ ಸರ್, ನನಗೆ ಜೀವ ಬೆದರಿಕೆ ಐತೆ ಸರ್.
ಎಲ್ಲ ನಿಮ್ ಜೊತೆ ಇನ್ಯಾರು ಬಂದಿದ್ದಾರ?
ಸರ್, ಇಲ್ಲ, ಅವರು
ಅಲ್ಲ, ನೀವು ಬರೋಕ್ಕಿಂತ ಮುಂಚೆ ರಾಜೀನಾಮೆ ಕೊಡ್ತೀನಿ ಅಂತ ಬಂದು ಇಲ್ಲಿ ಕೊಡಲ್ಲ ಅಂತ ಹೇಳಿದ್ರೆ
ಹೌದು ಹೌದು ಸರ್, ಎಲ್ಲ ಬಂದು ನಾವು ಇಲ್ಲಿ ಕೊಡಲ್ಲ, ಪಂಚಾಯತಿಗೆ ಕೊಡ್ತೀವಿ. ಅವ್ರು ಯಾವ್ದೋ ಒಂದು ನೆಪ ಬೇಕಾಯ್ತು ನೋಡಿ. ಈಗ ನಾನು ಇಲ್ಲಿ ಎ ಸಿ ಆಫೀಸ್ ಬಂದು ನನ್ ಕುಂತ್ಕೊಂಡ್ರೆ ಅವರು ಯಾರನ್ನೋ ಕರ್ಕೊಂಡೋಗಿ ಅಧ್ಯಕ್ಷ ಅದು ವಿಡಿಯೋ ನೋಡಿ ಸರ್, ಅವ್ರ ಗಂಡ ಒಬ್ಬ ಅಧ್ಯಕ್ಷರು ಗಂಡ ಇಲ್ಲಿ ಕೇಳ್ತಾರೆ ಅಂದ್ರೆ ಎಲ್ಲ ಎಲ್ಲ ಸ್ಟೇಷನ್ ಹತ್ರಕ್ಕೆ ಹೋಗೋರೆ, ನಾನು ಹೊಡೆದಿದ್ದೀನಿ ಅಂತ.
ಈಗ ಅವ್ರು ಎಲ್ಲಿದ್ದಾರೆ?
ಅದ್ರಲ್ಲೇ ನೋಡಿ ಸರ್, ಯಾರು.